Kantara 2 updates ಏನಾದ್ರು?
ಅದು ನನಗೆ ಗೊತ್ತಿಲ್ಲ, ನಾನು ಅದ್ರ ಭಾಗ ಇಲ್ಲ, ಆಗಿಲ್ಲ. ಸೊ ಅದಕ್ಕೆ ಅದು ಹಿಂದಿನ ಕಥೆ ಮಾಡ್ತಾ ಇದ್ದೇನೆ. ಈಗ ಮಾತಾಡ್ತಾ ಇದ್ವಿ ಕಾಂತಾರ ಅದು 2 ಅಲ್ಲ, ಅದು -1, ಹಿಂದಿನ ಕಥೆ ಅಲ್ಲ. ಸೊ ಹಾಗಾಗಿ ಅದಂದರೆ ಅದರಲ್ಲಿ ನಮ್ಮಪ್ಪ ನಾನೇ ಆದರಷ್ಟೇ ಅದರಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲಿ ಶಿವ ಅನ್ನೋ ಪಾತ್ರದ ಅಪ್ಪ ಅದೇ ಶಿವ ಅಂದರೆ ಬರಿಷಬ್ಬೆ ಅಂತ ತೋರಿಸಿದ್ರಿಂದ ಅದನ್ನು ಅವ್ರನ್ನ ತೋರಿಸ್ಲಿಕ್ಕೆ ಸಾಧ್ಯ. ನಾನು ಆ ಥರ ಇರೋದಿಲ್ಲ.
ಸರ್, ಶೂಟಿಂಗ್ ಸೆಟ್ಟಲ್ಲಿ ಅಷ್ಟೊಂದು ಸೌಂಡ್ಗಳು ಅದು ಇದೆಲ್ಲ ಇರುತ್ತೆ. ನೀವು ಅದನ್ನ ಬಿಟ್ಟು ಬಿಡುವಾದಾಗ ಜಾಸ್ತಿ ಪರಿಸರ ಕಡೆ ಗಮನ ಕೊಡ್ತೀರಾ. ಸೊ ಸೈಲೆಂಟ್ ಇರುವಂಥದ್ದು. ಸೊ ಯಾಕೆ ಯಾವಾಗಲೂ ಪರಿಸರ ನಿಮ್ಗೆ ಅಷ್ಟೊಂದು ಇಷ್ಟ ಅಂತ?
ಪರಿಸರ ಸೈಲೆಂಟ್ ಅಂತೇನಿಲ್ಲ, ಪರಿಸರಲ್ಲೂ ಅದರದ್ದೇ ಸದ್ದುಗಳಿದೆ, ಆದರೆ ಅವೆಲ್ಲವೂ ಆರ್ಗ್ಯಾನಿಕ್ ಅನ್ಸುತ್ತೆ. ನಾವು ಮಾಡೋದು ಗಲಾಟೆ, ಅದು ಮಾಡೋದು ಸಂಗೀತ ಬಂತೆ. ಹಂಗಾಗಿ ಮೋಸ್ಟ್ಲಿ ಅದು ನಿಮ್ಗೆ ನೋಡಿ, ಪ್ರಕೃತಿಯಲ್ಲಿ ಯಾವುದು ರಾಂಗ್ ಕಾಂಬಿನೇಷನ್ಸ್ ಇದೆ, ಕಲರ್ಸ್ ಅಂತ ನೋಡ್ಲಿಕ್ಕೆ ಕಣ್ಣು ನೋಡ್ಲಿಕ್ಕೆ ಹೋದ್ರೂ ಎಲ್ಲ ಕಾಂಬಿನೇಷನು ಒಂದು ಒಂದು ಪರ್ಫೆಕ್ಟ್ ಬ್ಯಾಲೆನ್ಸ್ ಇರುತ್ತೆ, ಅದರದ್ದೇ ಒಂದು ಒಂದು ಸಮತೋಲನ ಇರುತ್ತೆ. ಹಾಗೆ ಪ್ರಕೃತಿಯ ಸಂಗೀತ ಸಹ. ಹಾಗಾಗಿ ಪ್ರಕೃತಿಯಲ್ಲಿ ಸಂಗೀತ ಇದೆ, ಸದ್ದು ಗಲಾಟೆ ಇಲ್ಲ. ನಾವು ಸ್ವಲ್ಪ ಗಲಾಟೆ ಮಾಡ್ತೀವಿ, ಹಾಗಾಗಿ ಅಲ್ಗೋಬೇಕು ಅನ್ಸುತ್ತೆ.